ಮೈಸೂರು ಜಿಲ್ಲೆಯಲ್ಲಿ ಶಿಥಿಲಗೊಂಡ ಗೋಡೆ ಮೇಲ್ಚಾವಣಿ ಕುಸಿತ. ಸ್ಥಳೀಯರಿಂದ ಮನೆಯ ಒಳಗಡೆ ಸಿಲುಕಿದವರ ರಕ್ಷಣೆ. ಮೇಲ್ಚಾವಣಿ ಮೂಲಕವೇ ಹೊರಗೆ ಕರೆತಂದ ಗ್ರಾಮಸ್ಥರು. ಎಚ್ ಡಿ ಕೋಟೆ ತಾಲೂಕು ಹೆಬ್ಬಲಗುಪ್ಪೆ ಗ್ರಾಮದಲ್ಲಿ ಘಟನೆ. ಹೆಬ್ಬಲಗುಪ್ಪೆ ನಿವಾಸಿ ಗೋವಿಂದ ಶೆಟ್ಟಿ ಎಂಬುವವರಿಗೆ ಸೇರಿದಂತಹ ಮನೆ. ಗೋವಿಂದ ಶೆಟ್ಟಿ ಮನೆಯಿಂದ ಹೊರಗೆ ಹೋಗಿದ್ದಾಗ ಘಟನೆ ನಡೆದಿದೆ. ಗೋವಿಂದ ಶೆಟ್ಟಿ ಪತ್ನಿ ರಾಧಾ, ಪುತ್ರ ರೋಹಿತ್, ದೊಡ್ಡಮ್ಮ ಸುವರ್ಣಮ್ಮ ಅವರ ರಕ್ಷಣೆ ಮಾಡಲಾಗಿದೆ. ಗ್ರಾಮಸ್ಥರಿಂದ ಮೂವರನ್ನ ರಕ್ಷಣೆ ಮಾಡಲಾಗಿದೆ. ಮೂವರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆ ಕಳೆದುಕೊಂಡವರಿಗೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯ ಮಾಡಲಾಗಿದೆ.
ನೋಡಿ, ಮನೆ ಹೆಬ್ಬಲಗುಪ್ಪೆ ಗ್ರಾಮದಲ್ಲಿ ಮನೆಯ ಗೋಡೆ ಉಂಟೋಗಿ ನಿಧಾನವಾಗಿ ಮೇಲಿಂದ ಇಳಿತಿದ್ದಾರೆ. ಮಳೆಯ ಪ್ರಭಾವವಾಗಿ ಒಂದು ಮನೆಯ ಗೋಡೆ ಉಂಟೋಗಿದೆ. ಏಜ್ ಆಗಿರೋರು ಮೂರು ಜನ ಒಳಗಡೆ ಇದ್ರು, ನಿಧಾನವಾಗಿ ಆಚೆಗೆ ಇಳಿತಿದ್ದಾರೆ. ನೋಡಿ, ಇದ್ರ ಬಗ್ಗೆ ಸ್ವಲ್ಪ ಕ್ರಮ ತಗೋಬೇಕು. ಸೇರಿಸ್ತಾರೆ. ಮೂರು ಜನ ಒಳಗಡೆ ಇದ್ರು, ಮನೆ ಒಳಗಡೆ ಬೆಟ್ಟ ಏಣಿ ಹಾಕಿ ಅವರಿಂದ ಆಚೆ ತರಕ್ಕೂ ತುಂಬ ಪ್ರಯತ್ನ ಪಟ್ಟಿದ್ದಾರೆ ಹೆಬ್ಬಲಗುಪ್ಪೆ ಹುಡುಗರುಗಳು. ನೋಡಿ, ಏಜ್ ಆದವರು ಒಬ್ಬರು ಕೆಳಗಡೆ ಇಳಿತಿದ್ದಾರೆ. ಮನೆಯ ಭೀಕರವಾದ ಮಳೆ ಉಂಟಾಗಿ ಹೆಬ್ಬಲಗುಪ್ಪೆ ಗ್ರಾಮದಲ್ಲಿ ಗೋಡೆ ಉಂಟಾಗಿ ಗೋಡೆ ಎಲ್ಲ ಬಿದ್ದೋಗಿದೆ. ಮೇಲಿಂದ ಒಳಗಡೆ ಆಚೆ ತರಲು ತುಂಬ ಪ್ರಯತ್ನವನ್ನು ಪಟ್ಟಿದ್ದಾರೆ. ಗೋಡೆ ಎಲ್ಲ ಉಂಟೋಗಿದೆ ಮನೆ ಹತ್ರ. ನೋಡಿ, ತುಂಬ ಸಾಹಸವನ್ನು ಪಡ್ತಿದ್ದಾರೆ ಆಚೆ ತಗೊಬರೋಕ್ಕೆ. ಮೂರು ಜನಗಳ ಮನೆ ಒಳಗಡೆನೆ ಆಚೆನೇ ಇದ್ದಾರೆ. ಇಳಿದ್ರು ಆಚೆ.